ಏನ್ಬೇ?
ಕಡ್ಲಿ ಪೆಟ್ಟ ಆತಿ ಇನ್ನ ಇಲ್ಲ.
ಏ ಬಂತಲ್ಲ ಅದ, ಅದು 4.5 ಲಕ್ಷ ಬಂತದ ಟೋಟಲ್.
ಎಷ್ಟು ಬಂತು?
ಈ ವರ್ಷ ಕಡಿಮೆ ಆತಳವ, ಅದ ಕಡಿಮೆ ಆತದ ಈ ವರ್ಷ.
ಕಡಿಮೆ ಆಯ್ತಪ್ಪ, ಕೊಡ್ತಾರಂಗಿಲ್ಲ.
ಹೌದು, ವರ್ಷ 6-7 ಲಕ್ಷ ರೂಪಾಯಿ ಆಕಿತ್ತ.
ಕಬ್ಬಿಣ ಬೆಲ್ಲ ಹಾ
ಕಬ್ಬಿಣ ಮೇಲೆ ಆತ, ಬರಬರ ಆತ. 6 ಲಕ್ಷ ರೂಪಾಯಿ ಬಂತದ, ಬರಬರ ಆತ.
ಬರೋಬ್ಬರಿ ಆಯ್ತು ಬಂತ ಚಲೋ ಆಯ್ತು.
ಚಲೋ ಆತ, ಅದೇನಿಲ್ಲ.
ಹಾ
ಈ ವರ್ಷ 1 ಎಕರೆ ಹೊಲ ತಗೋಣ ಎಲ್ಲಾರ.
ತಗೊಂಡ ಬಿಡೋಣ ಹೊಲ ತಗೊಂಡ ಮತ್ತೆ ನಾವು ಬಂಡ್ ಕಡ್ಲಿ ರೊಕ್ಕ ಮನ್ಯಾಗ ಅಟ್ಟದಾವ ಸುಡೋನ್ ಇಟ್ಕೊಂಡ್ ಮಾಡದೇನ ಅಟ್ಟ ಮಾಡೋದು.
ಏನ್ ಸುಮ್ಮ ಮತ್ತೇನ ಮತ್ತ ಏನ್ ಮಾಡೋದು, ಏನ್ ಮಾಡೋದು? ಅವನು ಮನ್ಯಾಗ ಇಟ್ಕೊಂಡ್ರೆ ಅದೇನ್ ಡಬಲ್ ಆಗುಲ್ಲ. ಅವ್ನ ಏ ಬಡ ಬಡ ಹೊಲ ತಗೊಂಡ್ ಹೋಗ್ಕೊಂಡ್ಬಿಡೋಣ, ಮತ್ತ ನಾಳೆ ಬರ್ತೈತಲ್ಲ.
ಹಾ ಹಾ ಹೊಲ
ಹಾ ಹಾ ಹೌದಲ್ಲ. ಹಾ ಹಾ, ಮತ್ತ ಏನ್ ಮಾಡಕ್ ಬರ ಸುಮ್ಮ ಸರಿ ಆಗೋಲ್ಲ ಅದು.
ರೊಕ್ಕ ಏನ್ ಮಾಡ್ದಾವ? ಹಾ ನಾ ರೊಟ್ಟಿ ತಿನ್ನಪ್ಪ, ರೊಟ್ಟಿ ಅದ ಒಳಗದಾಳ.
ನೀ ಊಟ ಮಾಡಿರಿ ಇಲ್ಲ? ಆಕೆ ಒಳಕ್ಕೆ ಯಾರ ಪಾತಮ್ಮನೆ? ಯಾರು ಹೊತ್ತಮ್ಮನೆ? ಯಾಕ್ ಏನಾತ್ ನೋಗ?
ಏನ್ರ ತೆಪ್ಪಿಸೋ ಬಂದಾನ?
ಏನ್ ತಪ್ಪಿಸ್ಕೊಂಡ್ ಬಂದಿರ್ಬೇಕು ಯಾರೋ.
ಹಾ ಯಾರ ಪ್ಯಾರ ಬಡದ್ರು ನಿನ್ನ?
ಯವ್ವ,
ಯಾರ ತಮ್ಮ? ಯವ್ವ,
ಏನ್ ಹಸದ್ದೆ ಇವನ್ ಹಾಕ್ಬೇಕು?
ಊಟ ಮಾಡ್ತೇನ ತಮ್ಮ?
ನಾ ಯಾರನ್ನೋದ್ ಗೊತ್ತಾವತ್ತು,
ಯಾರಪ್ಪ ನಮಗೇನು ಗೊತ್ತಾ?
ನಾ ಯಾರನ್ನೋದ್ ಗೊತ್ತಾವತ್ತು.
ನಮಗ್ ಗೊತ್ತಾ ಇಲ್ಲ ನೀ ಯಾರ ಅನ್ನೋದ.
ಅಲ್ವಾ ತಮ್ಮ, ಯಾರು ಯಾರು ನೀನು ಚಂದ ಹೇಳಿ, ನೀ ಹೇಳಿರ್ಲ ಗೊತ್ತಾಗೋದ್ ನಮಗ.
ನಿನ್ನ ಸಣ್ಣ ಮಗ ಪಕ್ಯ.
ಓಯ್ಯ ಏನ ಪೆಟ್ಟಿದು
ಸಣ್ಣ ಮಗ ಪಕ್ಯ ಅಲ್ಲಿ ನಮ್ಮ ಸಣ್ಣ ಮಗ ಪಕ್ಯ ಸತ್ ಕ್ಯಾಸ ಬಾಳ್ ವರ್ಷ ಆತೆ.
10 ವರ್ಷ ಆತೆ.
ಮತ್ತ
ಅವ ಮತ್ತಗ ಆತಲ್ಲ ಮನಿ ಬಿಟ್ಟು ಹೋಗಿ 10 ವರ್ಷ ಆಗತ್ತ. ಅವ ಸತ್ತ 20 ವರ್ಷ ಆತೆ.
ಬಾಳ ದಿವಸ ಆತ. ಇವ್ ಯಾವಾಗಿಂದ ಏನ್ ಹೇಳತ್ತಾನು?
ಒಬ್ರು ಸಂಬಂಧ ನೋಡಿ ಬಂದೆ, ಇವನ್ ಹೋತಾನ.
ಅಲ್ಲಪ್ಪ, ನಮ್ ತಮ್ಮ ಸತ್ ಕ್ಯಾಸ ಆಲ್ರೆಡಿ ಬಾಳ್ ವರ್ಷ ಆತಿ ಹೋಗಿ. ಯಾರ್ ನೀನು?
ನಾನು ಸತ್ತಿಲ್ ಬೇ, ನಾನು ಸತ್ತಿಲ್ಲ. ನೀವು ಸತ್ತೇನಂತ ತಿಳ್ಕೊಂಡಿದ್ರಿ, ಆದ್ರ ನಾ ಸತ್ತಿಲ್ಲ. ನನ್ನ ಬೆಂಗಳೂರಾಗ ಒಬ್ಬ ಯಾರೋ ಕರ್ಕೊಂಡೋಗಿ ನನ್ನ ಜಾಕ್ ಮಾಡಿ ಇಡ್ ದಿವ್ಸ ಬೆಳೆಸಿದ. ನನಗ ಈಗ ಗೊತ್ತಾತೆ ನಮ್ಮವ್ವ ಒಬ್ಬಾಕಿದಾಳು. ನೀ ನಮ್ಮ ಅಣ್ಣ ಅಲ್ಲೋ?
ಅಲ್ಲೋ ನೀ ಯಾರ ನನಗ್ ಗೊತ್ತಾವಲ್ತಿ ಹೆಂಗ್ ಹೇಳ್ತೀನಿ?
ಗೊತ್ತೇ ಇಲ್ಲ ನಮಗ್. 20 ವರ್ಷ ಆಯ್ತು ನನ್ನ ಮಗ ಸತ್ತ.
ನೀ ನಮ್ಮ ಅಣ್ಣ ಇಲ್ವ ಅಂತಂದ್ರೆ ಏನ್ ಹೇಳುದ್ ನಾವ್ ನಿನಗೆ ಹೇಳು?
ನಿನ್ನ ತಮ್ಮ ಪಕ್ಯಾನು.
ನಮ್ಮ ತಮ್ಮ ಪಕ್ಯ ಇದ್ದದ್ದು ಖರೆ, ಅವ 20 ವರ್ಷದ ಹಿಂದ ಅವ ಸತ್ತದ್ ಖರೆ ಐತು ಓ ತಮ್ಮ.
ಖರೆ.
ನಾ ಸತ್ತಿಲ್ಲ, ನಾ ಸತ್ತಿಲ್ಲ.
ಹ
ನೀವು ನಾ ಸತ್ತನ ತಿಳ್ಕೊಂಡೇರೆ, ನಾ ಸತ್ತಿಲ್ಲ, ಬದುಕಿದೇನ.
ತಮ್ಮ ಸತ್ತಿಲ್ಲ ಬದುಕಿದ ಅಂತ ಬಾವಡಿ ಸಮ ನೋಡಿ ಮಣ್ಣು ಕೊಟ್ಟ ಅಲ್ಲೇ ಮಣ್ಣು ಕೊಟ್ಟು ಊರ್ ಸಮಾನ ತಂದಿಲ್ಲ ನಾವ್ ಅಲ್ಲೇ ಮನ ಗಣೇಶ ಬಂದೇವ.
ಅಲ್ಲೋ ಮತ್ತ ಅಲ್ವೋ ಹೆಂಗ್ ಹೇಳ್ತೀರಿ ನೀನು?
ಯಾರ್ದೋ ಬಾಡಿ ನೋಡಿ ನಿಮ್ ತಮ್ಮ ಅಂತ ತಿಳ್ಕೊಂಡಿರ್ಬೋದು. ನಿಜವಾದ ತಮ್ಮ ನಾನು. ನಾ
ನಾವೆಲ್ಲ
ಅಲ್ಲೋ ತಡಿ ತಡಿ ನಾಳೆ ಹೇಳ್ತಾನ.
ನೀ ರೀಲ್ಸ್ ಮಾಡ್ತಿಲ್ಲೋ?
ಹೌದು, ರೀಲ್ಸ್ ಮಾಡ್ತೇನಲ್ಲ.
ಹಾ
ನಿನ್ನೆ ನಿನ್ನ ರೀಲ್ಸ್ ನೋಡಿ ಅವಾಗ ಗೊತ್ತಾತ.
ಹಾ
ನೀ ರೀಲ್ಸ್ ಮಾಡದ್ ಮುಂದ ಅವ್ವ ಹಿಂದ್ ನಿಂತೇಳ, ನೀ ನನಗೆ ಏಕದಮ್ ಗೊತ್ತಾಗ್ಲಿಲ್ಲ. ಅವ್ವನ ಮುಖ ನೋಡಿದ ಕೂಡಲೇ ಗೊತ್ತಾತ್ ನನಗ ನಮ್ಮ ಅವ್ವ ಈಕೆ ಅಂತೇಳಿ. ಅವಾಗ ನೆನಪಾತ್ ನನಗ,
ಅಲ್ಲಪ್ಪ, ನೀನು 20 ವರ್ಷದಿಂದ ನಮ್ಮ ಮನಿ ಬಿಟ್ಟು ಹೋಗಿದ್ದಿ ಅಂತ ಹೇಳತ್ತಿ, ಸತ್ತನಂತ ನಾವ್ ಹೇಳಿದೆವ್ ನಿನಗೆ.
ಹಾ
20 ವರ್ಷದ ನಂತರ ಬಂದ ಕೆಲಸ ನಿಮ್ಮ ಅವ್ವ ನಾನು ಹೆಂಗ್ ಗುರ್ತೈತಿದಪ್ಪ ನೀ 20 ವರ್ಷದ ನಂತರ ನಿನಗ?
ಅವ್ವ ಗೊತ್ತತ್ತಿ ನನಗ, ನೀ ಏಕದಮ್ ಗೊತ್ತಾಗ್ಲಿಲ್ಲ.
ಹಾ ಅಲ್ಲಿ ಐತ್ ನೋಡು, ನನ್ನ ರೀಲ್ಸ್ ನೋಡ್ಯಾನಾರ ಅಂತಿ, ಅವ್ವ ದಾಟ್ಯಾಳಂತಿ, ನಾವ್ ಇದನ್ನ ನಂಬುದಿಲ್ಲ ತಮ್ಮ.
ಹಾ ಹಾ
ಅವ್ವ ಅಲ್ಲಿ ಹಿಂದ್ ನಿಂತಿಲ್ಲ, ರೀಲ್ಸ್ ಮಾಡದ್ ಮುಂದ ಅವ್ವ ಫೋನ್ ತೆಗೆದ್ ನೋಡ, ರೀಲ್ಸ್ನ್ಯಾಗ ಅವ್ವ ಹಿಂದ್ ಆಟಾಡಲ್ಲೋ ದಾಟಿದಲ್ಲೋ ಬೇನಿ.
ಅಲ್ಲೋ ನಾ ಹೇಳ ಕೇಳಿ, ನಾನು ರೀಲ್ಸ್ ಮಾಡೋದು ಖರೆ, ಏನ್ ಅವ್ವ ಹಿಂದ್ ದಾಟಿರ್ಬಹುದ, ಇಷ್ಟಕ್ಕ ನೀ ನಮ್ಮ ತಮ್ಮ ಅಂತ ನಾವ್ ಹೆಂಗ್ ನಂಬುದಿನ?
ಹಾ
ಹಾ ಹೆಂಗ್ ನಂಬುದಿವನ್ನ ಹೇಳು?
ಹ್ಯಾಂಗ್ರಂಬೋ ಕರೆಕ್ಟ್ ಅದ.
ನಾ ಹೆಂಗ್ ನಂಬಸ್ಲಿಪ್ಪ ನಿಮ್ಮನ್ನ, ಹೆಂಗ್ ನಂಬಸ್ಲಿ
ಅಲ್ಲ ಏನು ಏನಂತ
ಅಲ್ಲಿ 20 ವರ್ಷ ಆಯ್ತ ನನ್ನ ಮಗ ಸತ್ತ.
ಮತ್ತ ನಾವು ನೆನಪು ಸಹಿತ ಇಲ್ಲಿಗೆ ಒಂದ
ಎಲ್ಲಿದು ಮನ್ಸಿನ ಆಗಿಲ್ಲ. ನಾ ಇರ್ದ ನನ್ನ ಮಗ ಅಂತ ನಿನ್ ಮೇಲೆ ಕೊಡ್ಕೊಡ್ತೇನೆ.
ಯವ್ವ? ನಿಜವಾಗ್ಲೂ ನಾ ನಿನ್ನ ಮಗ ಬೇ, ನಿಜವಾಗ್ಲೂ ನಿನ್ನ ಮಗ.
ನಾವ್ ಹೆಂಗ ನಂಬೇಕು? ಅದನ್ನಾರ ಹೇಳ, ಒಂದ್ ಆಧಾರ ಹೇಳ ತಮ್ಮ. ಒಂದಿಟ್ಟು ಅವಾಗ ಏನ್ ತಿಳಿಸಿ ಹೇಳ ಅವ್ರಿಗೆ.
ಅಲ್ಲ ಅದೇ ಹೇಳತ್ತ ನಮಗ, ನೀನು 20 ವರ್ಷದ ಹಿಂದ ಇಲ್ಲಿಂದ ಹೋದವ್ನಿ, 20 ವರ್ಷದ ಇದ್ದಾಗ ನೀನು ಸಣ್ಣವಿದ್ದಿ, ಈಗ ನಿನಗೆ ಏನ್ ತಿಳುವಳಿಕೆ ಐತಿಪ್ಪ? ಹೋಗ್ಲಿಕ್ಕೆ ಯಾರು ಹೇಳ
ಗೊತ್ತಿಲ್ಲ
ಮತ್ತ ನೋಡು, ಈಕಿ ಗೊತ್ತಿಲ್ಲ ಇವಂಗ
ಗೊತ್ತಿಲ್ಲ.
ನನಗ್.
ಹೇಳ್ತಾರ.
ನಮ್ಮ ಅವ್ವ ಗುರ್ತೈತಾಳ, ನಮ್ಮ ಅವ್ವ ಗುರ್ತೈತಾಳ.
ಹಾ ಸರಿ, ನೀವು ಎಸ್ ಮಂದಿ ಎಲ್ಲ ಕೇಳ ಕೇಳ.
ಎಟ್ ಮಂದಿ ಅಣ್ತಮ್ರಿ, ಎಟ್ ಮಂದಿ ನಾವು?
ನಾವ್ ಇಬ್ರು ಅಣ್ತಮ್ರ.
ಹಾ ಮತ್ ಹಿಂದಾಡಿ ಬಾಕಿ ತಂಗಿ ಹುಟ್ಟಿದ್ ಗೊತ್ತ ನಿನಗ? ತಂಗಿ ಇದ್ಲಲ್ಲ ನಮಗ ಇಬ್ರು ಕೂಡ ಇದ್ದಾಗನ.
ತಂಗಿಲ್ಲ ನಮಗ, ಅಕ್ಕ ಅದಾಳ.
ಆ ಅಕ್ಕ ನೋಡಿ ಈಗ ಬಂತಲ್ಲ.
ತಂಗಿಲ್ಲ ನಮಗ, ಅಕ್ಕ ಅದಾಳ. ನಮಗ ತಂಗಿಲ್ಲ, ಅಕ್ಕ ಅದಾಳ.
ಹಂಗಿಲ್ಲ ಅಕ್ಕದ ಅಂತ ಯಾವ್ರ ಕೊಟ್ಟ ಹೇಳಂಗಾರಕ್ಕೆ.
ಅಕ್ಕ
ಹಾ ಹೇಳ ಹೇಳಿ ಯಾವ್ರಿಗೆ ಕೊಟ್ಟ ಹೇಳಕ್ಕ.
ಹಾ ರೀ, ಅದನ್ನ ಹೇಳ ಬರಬ್ಬರಿ.
ಅಕ್ಕ ಇದ್ದಿದ್ದು ಬರೋಬ್ಬರ ಐತಿ ಹೇಳೋದ ಬರೋಬ್ಬರ ಹೇಳಿದೆ. ಅಕ್ಕಿನ ಯಾವ್ರಿಗೆ ಕೊಟ್ಟತ್ ಹೇಳು?
ಸಂಪಗಾಂವ್ ಕೊಟ್ಟತಕಿನ.
ಸಂಪಗಾವಕ ಕೊಟ್ಟದ್ ಕರೆ. ಹಾ ಅಕ್ಕಿ ಮಕ್ಳು ಹಿಡ್ದ ಹೇಳಪ್ಪ.
ಮಕ್ಕಳು ನನಗ್ ಗೊತ್ತಿಲ್ಲ, ಯಾಕಂದ್ರ ನಾ ಸಣ್ಣವಿದ್ದಾಗ ಅಕ್ಕಿ ಮದುವೆ ಆತೆ.
ಹಾ
ಅಕ್ಕಿ ಮದುವೆ ಆಗಿ ಸ್ವಲ್ಪ ದಿವ್ಸಕ್ಕಂದ್ರ ನಾ ಹೋದ್ನೆ. ಮಕ್ಳು ಎಷ್ಟದ ಅನ್ನೋದು ನನಗ್ ಗೊತ್ತಿಲ್ಲ.
ಆಕೆ ಹೆಂಗಿದ್ಲ ಅದನ್ನ ಹೇಳ.
ಹೇಳ, ಯಾಕೆ ಹೆಂಗಿದ್ಲು? ಏನ ಕರ್ರಗ ಇದ್ಲು ಬೆಳ್ಳಗ ಇದ್ಲು?
ಹಾ ಕೆಂಪಗೈತಿ.
ಬಿಟ್ಟ ತಡಿನಿ ಹೇಳ್ತಾನ, ಬಿಟ್ಟ ತಡಿ.
ಹೇಳ ಹೆಂಗಿದ್ಲಕ್ ಅಂದ್ರ ಫುಲ್ ಕರ್ರಗ ಇದ್ಲು ಅಣ್ಣ ಬೆಳ್ಳಗ ಇದ್ಲು?
ಹೆಂಗ
ನೋಡಾಕ್ ಸ್ವಲ್ಪ ಕಪ್ಪ ಇದ್ದಳ, ಒಂಚೂರು ಡುಮ್ಮ ಇದ್ದಳಾಕೆ.
ಹಾ ಹಾ ಹೊಚ್ಚಮೂಳ ಇಕೆ ಆಕೆ ಇಕೆ ನಿಮ್ಮ ಅಕ್ಕ ಗೊತ್ತಾತಿಯ?
ಇವ್ರ ಯಾರ?
ತಡಿ ತಡಿ, ನೀ ನಿನಗೇನು ಗೊತ್ತಾವಲ್ ಗಪ್ ನಿಂದ್ರ ನೀ.
ಅಲ್ಲಕ್ಕೆ ನಮ್ಮ ಅಕ್ಕ, ಅಲ್ಲಕ್ಕೆ ನಮ್ಮ ಅಕ್ಕ ನೋಡಿದನ, ನಮ್ಮ ಅಕ್ಕ ಪಕ್ಕ ಗೊತ್ತದಾಳ ನನಗ. ನಮ್ಮ ಅಕ್ಕ ನೋಡಾಕ್ ಹಿಂಗಿಲ್ಲ, ಇಷ್ಟು ಬೆಳಗ ಇಲ್ಲಕ್ಕೆ. ಅಕ್ಕಿ ನೋಡಾಕ್ ಕಪ್ಪದಾಳ, ಸ್ವಲ್ಪ ಡುಮ್ಮ ಅದಾಳಕ್ಕೆ. ಅಕ್ಕಿ ಕೂದಲು ಹಿಂಗಿಲ್ಲ, ಎಲ್ಲ ಗುಂಗುರದಾವ ಕೂದ್ಲೆಲ್ಲ ಆಕಿವ ಈಕೆಲ್ಲ.
ಏನ್ರಿ ಇದು ಏನ್ ನಡ್ಸಿರಿ? ಯಾರ್ ಇದ್ ಏನ್ ಹೇಳಿರಿಲ್ಲ?
ಇವ ಸಣ್ಣಂದಿರ್ತಾನ ನಮ್ಮ ತಮ್ಮ ಒಬ್ಬ 20 ವರ್ಷದಿಂದ ಕಾಣೆಯಾಗಿದ್ದ. ಕಾಣೆ ಆದ ಕೂಡ್ಲೆ ಅಂತಂದ್ರ ಆಮೇಲೆ ಅವ ತೀರ್ಕೊಂಡ್ಮೇಲೆ ಅವನ್ನೆಲ್ಲ ಅವ್ವದು ನಾನು ಹೋಗಿ ಅವ್ನ ಮಣ್ ಮುಗಿಸ್ಕಾರ ಎಲ್ಲ ಬಂದವ್.
ಹಾ ಹೇಳಿರಿ. ಹಾ
ಈಗ ನಮ್ ತಮ್ಮ ಅಂತ ಹೇಳ್ಕೊಂಡು ಬಂದ ನೀವು.
ಅಲ್ರಿ ಕರೆ ಅವೆಲ್ಲ ಕರೆ ಕರೆನ ಹೇಳತನ್ಲ.
ನನಗೂ ಅದ ತಿಳಿವಲ್ತಾಗೈತಿ.
ಮತ್ ತಂಗಿಗಂತೂ ನಾವ್ ಇದಕ್ಕ ಕೊಟ್ಟೇವ್ರಿಲ್ಲ ಸಂಪಗಾವನ.
ಸಂಪಾವ ಕೊಟ್ಟದ್ದ ಕರೆ ಐತಿ. ಹಾ
ಅಣ್ಣ ಇವ್ರು ಯಾರ?
ನಾನು ಹೇಳ್ತಕ್ಕೆ
ನಮ್ಮ ವೈನಿ.
ನಿಮ್ಮ ವೈನಿ ಅಲ್ಲಪ್ಪ, ನಾನು ಹೇಳ್ತಿ.
ವೈನಿ ನಿಮ್ಮ ಯಜಮಾನ್ರ ತಮ್ಮನ, ನಿಮ್ಮ ಯಜಮಾನ್ರ ತಮ್ಮ.
ಹಾ ಕರೆನ ಹೇಳತನ್ರಿ ಅವೆಲ್ಲಾ.
ಅಯ್ಯೋ ಏ ಯವ್ವ, ಏನ್ ಮಾಡೋದೀಗ?
ನೀನ್ ನನಗ ಯಪ್ಪ ಈಗ ನೀ ಇದ್ದಿದ್ದ ಬರೋಬ್ಬರ ಹೇಳಕ ನಾವು
ಅಲ್ಲ ಮತ್ ನಿಮ್ ತಂಗಿ ಇಲ್ಲ ಅನ್ನೋದ್ ಕರೇನ ಐತ್ರಿಲ್ಲ.
ಹ್ಮ್
ಸುಳ್ಳು ಒಂದು ಮಾತಾಡ, ನಿಜವಾಗಿ ಕರೆ ಹೇಳ.
ನಿನಗ ಇನ್ನೂ ನಂಬಿಕೆ ಬರುವಾತ?
ನಮಗೆ ಇನ್ನೂ ಬರಬಾರ್ದು
ಇನ್ನೂ ನಂಬಿಕೆ ಬರುವಾತ? ನಿನ್ನ ಮಗ ನಾನ ಅನ್ನೋದು ನಂಬಿಕೆ ಬರುವಾತ ನಿನಗ?
ಯಾಕ?
ಏ ಏನ್ ಏನ್ ಮಾಡತ್ತೀನಿ?
ನಾ ಸಣ್ಣವಿದ್ದಾಗ ಸಾಲಿಗೆ ಹೋಗ್ಲಿಕ್ಕ ನನಗ ಕುಂಡಿ ಮ್ಯಾಲ ಬರಿ ಹಾಕಿದ್ದೆ, ನೆನಪೈತಿ? ತೋರ್ಸಲಿ ತಗದ.
ಬ್ಯಾಡ ಬ್ಯಾಡ ನನ್ನ ಮಗನ. ಯಪ್ಪ ನಮ್ಮನ್ ಬಿಟ್ಟು ಎಲ್ಲಿ ಹೋಗಿದ್ದೆ ನನ್ನ ಕುಸನಿ? ಹಾ ಇಟ್ ದಿವ್ಸ ಎಲ್ಲಿದ್ದೆಪ್ಪ ನೀ?
ಅವ್ವ ಇವನ ತಮ್ಮ, ಇವನ ತಮ್ಮ ಬೇ
ಇವನ ಯಪ್ಪ ಅಯ್ಯೋ ಬಾಳ ಕಳ್ಕೊಂಡಿದ್ದೆಪ್ಪ.
ಅಣ್ಣ ಅಣ್ಣ ಅವ್ವ
ಯಪ್ಪ ನಾ ಬಾಳ
ನಮ್ಮನ್ ಬಿಟ್ಟು ಎಲ್ಲಿ ಹೋಗಿದ್ಯಪ್ಪ ನೀನು? ಏನ ನಮ್ ತಮ್ಮ ಇವ, ನಮ್ ತಮ್ಮಣ್ಣ.
ವೈನಿ ಆರಾಮದಿರಿ?
ಯಪ್ಪ ಹೆಂಗಿದ್ದೆ ಇಟ್ ದಿವ್ಸ ನಮ್ಮನ್ ಬಿಟ್ಟು ಹೆಂಗಿದ್ದೆ ನನ್ನ ಮಗನ? ನಿನ್ನ ದಶಿಂದ ಹುಚ್ಚರ ಆಕಾರ ತಿರುಗಿನಿ ನನ್ನ ಮಗನ.
ಈ ಎಲ್ಲಾ ಊರ್ ಅಡ್ಡಾಡಿದ್ವಲ್ಲ ನಾವು ನಿನ್ನ ಹುಡುಕಾಡ್ಕೊಂತ.
ಯಪ್ಪ
ದವಾಖಾನ್ಯಾಗ ನನ್ನ ಎಲ್ಲೋ ಹಾಕಿದ್ರಂತ. ಅವಾಗ ಒಬ್ಬ ಯಾರೋ ವ್ಯಕ್ತಿ ಇದ್ಯಾವ್ದೋ ಅನಾಥ ಹುಡುಗ ಐತ ಅಂದಿದ್ದಕ್ಕ ನಾ ಇದ್ರ ಸಾಕೋತಾನಂತೇಳಿ ಕರ್ಕೊಂಡ ಬೆಂಗಳೂರಿಗೆ ಹೋದಂತ.
ಹಾ ಹಾ
ಅವ ನನ್ನ ಜ್ವಾಕೆ ಮಾಡಿದ.
ನೋಡ್ಬೇವ.
ಆಮ್ಯಾಲ ನಿನ್ನೆ ನಾನು ರೀಲ್ಸ್ ನೋಡ್ಕೊಂತ ಕುಂತೀನಿ.
ಹಾ
ರೀಲ್ಸ್ ನೋಡ್ಕೊಂತ ಕುಂತಾಗ ಅವಾಗ ನಿನ್ ಮುಖ ಕಾಣ್ತೆ. ನಿನ್ ಮುಖ ಕಂಡು ನಿನ್ ಮುಖದ ಹಿಂದನ ಅವ್ವ ನಿಂತಿಲ್ಲ. ಅವಾಗ ಅವ್ವ ನೆನಪಾತ್ ನನಗ.
ನೋಡ್ಬೇವ, ಎಲ್ಲಾರು ಗುರ್ತಾ ಹಿಡ್ದ ನೋಡ್ಬೇವ.
ನನ್ನ ಮಗನ ಇಟ್ಟು ದಿವ್ಸ ಹೆಂಗ ಮರ್ತಿದ್ದಪ್ಪ ಎಲ್ಲಾರು. ಯಪ್ಪ ನನ್ನ ಮಗನ, ಯಪ್ಪ ಹೆಂಗದಪ್ಪ ನನ್ನ ಮಗನ.
ಯಾವಾಗೂ ಮಗ ತನ್ ತಾಯಿ ಗುರ್ತ ಹಿಡ್ಕೋತಾನ್ರಿ.
ಹಾ ಯವ್ವ ನಡಿಬೆ, ಇವನ ಒಳಗ್ ಕರ್ಕೊಂಡ್ ಹೋಗ್ರಿ.
ಯಪ್ಪ ಇರ್ಲಿ ಬಾರ ನನ್ನ ಕೂಸ, ನಾನು ಯಾಕಿದ್ರು ನನ್ನ ಮಕ್ಕಳು ನೋಡಿಯಪ್ಪ ಕುಂಡ್ರ ನನ್ನ ಮಗನ,
ಅವ್ವ ನಾ ಅಣ್ಣ ನೋಡಿದ ಕೂಲೆ ಭಾಳ ಅಂದ್ರೆ ಭಾಳ ಖುಷಿ ಆತ್ ನನಗ.
ನನ್ನ ಮಗನ,
ನೀರ್ ತಗೋರಿ, ಕೈ ಕಾಲ್ ತೊಳ್ಕೊರಿ.
ಏನು ಬೇಡಾರ ನನಗ. ಅವ್ವ ನೋಡಿದ ಕೂಲೆ ನನ್ ಹೊಟ್ಟೆ ತುಂಬ ಹೋತೆ.
ನನ್ನ ಮಗನ, ನನ್ನ ಸಣ್ಣ ಮಗ ಬದುಕಿದಾನ ಅಂದ್ರ ನಾನು ಬಾಳ ಸಂತೋಷ ಆತೆ.
ತಾಯಿ ಕರೆ ಹಂಗಿರ್ತೈತ್ರಿ.
ನೋಡ ನಮ್ ತಮ್ಮ ಬದುಕ್ಯಾ ನೋಡ, ಬಾಳ ಖುಷಿ ಆತ್ ಬೇವ.
ಹಾ ಆಯ್ತಪ್ಪ. ಅರೆಯಪ್ಪ ತಾಯಿ ನೆನಪಾಗಿರ್ಕಿಲ್ಲ ಯಪ್ಪ ನಿನಗ ಅಟ್ಟ.
ಇಲ್ಲ ಬಿಡು, ಇಲ್ಲ ಬಿಡು, ತಾಪ್ ಮಾಡ್ಕೋಬೇಡ, ಇಲ್ಲ ಬಿಡು, ಇಲ್ಲ ಬಿಡ.
ಅಳ್ದಾಡ್ ಬಿಡು ಯವ್ವ, ಯಾಕ ಹಂಗ ಕೇಳ್ಕಾರ ಅವ್ನ ಮನ್ಸಿಗೆ ನೋವು ಮಾಡ್ತೀನಿ ನೀನು?
ಏನಪ್ಪ ನನ್ನ ಮಗ ಸತ್ತಾನಂತೆ ಹಿಂಗ.
ಬಿಡು ಸುಮ್ಮನೆ. ಊಟ ಮಾಡ್ತೀಯ ಒಂದಿ?
ಏನು ಬೇಡ ಈಗ. ಆತ ಈಗಾರ ಕನ್ಫರ್ಮ್ ಮಾತ್ಲ?
ಆಯ್ತಪ್ಪ, ಆಯ್ತು ಆಯ್ತು ನನ್ನ ಮಗನ, ಆಯ್ತಪ್ಪ, ನನ್ ಹೊಟ್ಟೆ ತಣ್ಣಗ ಆಯ್ತಪ್ಪ.
ಯವ್ ನಿನಗೂ ಕನ್ಫರ್ಮ್ ಮಾತ್ಲ? ಅಂದಂಗ ವಿಷಯಕ್ಕೆ ಬರೋಲ್ಲ ಈಗ.
ಹಾ ಬಾಬಾ ಏನಪ್ಪಾ? ಹ್ಮ್
ಏನ್ ಮದ್ವಿ ಫಿಕ್ಸ್ ಮಾಡ್ಕೊಂಡ್ ಬಿಟ್ಟಿರೇನ?
ಮದ್ವಿ ಗಿದ್ವಿ ಏನಿಲ್ರಿ, ನಾ ಏನ ಇಲ್ಲಿ ಉಳಿಬೇಕಂತೇಳಿ ಬಂದಿಲ್ಲಪ್ಪ. ಮತ್ತ ಏನೋ ನಮ್ಮ ಅವ್ವ ಅದಾಳು, ನಮ್ಮ ಅಣ್ಣ ಅದಾನು ಅಂತೇಳಿ ಗೊತ್ತಾತ್ಲ, ಅದಕ್ಕೆ ಸ್ವಲ್ಪ ಭೇಟಿಯಾಗಿ ಹೋದ್ರಾತಂತೇಳಿ ಬಂದೀನಿ.
ಮತ್ತ
ಹೆಂಗಿದ್ರು ನನ್ನಲ್ಲೇ ಬೆಂಗಳೂರಾಗ ಮಗಳಿಗಿಂತ ಹೆಚ್ಚಾಕತಾನ ಒಬ್ಬ.
ಅವ್ರು ಎಷ್ಟು ಇದ್ರ ಬ್ಯಾರೆದವ್ರಲ್ಲ, ತಾಯಿ ಅದಾಳ, ನೀವ್ ಇಲ್ಲೇ ಉಳದ್ ಬಿಡ್ರಿ.
ತಾಯಿದಾನೆಪ್ಪ,
ಅಲ್ಲೋ ತಾಯಿ ಅಣ್ಣ ಇರ್ಲಕ್ಕಾಗಿ ಮತ್ತೆ ಯಾಕೆ ಬೇರೆದವ್ರ ಮನ್ಯಾಗ ಇರ್ತೀವೋ ನೀ?
ನಾನು ಬಿಟ್ಟು ಹೋಗ್ಬೇಡ ನನ್ನ ಮಗನ, ನನ್ನ ಬಿಟ್ಟು ಹೋಗ.
ಬ್ಯಾಡ, ಇನ್ ಮುಂದ್ ಇಲ್ಲೇ ಉಳದ್ ಬಿಡ್ರಿ ನೀವು.
ನಾ ನೋಡುವ ನಿನ್ನ ಸಣ್ಣ ಮಗ ಇಲ್ಲೇ ಬಂದು ಉಳಿತೇನು ಅಂತೇಳಿ ನಾ ಏನು ಬಂದಿಲ್ಲ. ನೀನು ಅದನ್ನ ತಲೆಯಾಗ ಇಟ್ಕೊಳಕ್ ಹೋಗ್ಬೇಡ ನೋಡಪ್ಪ. ನೀನು ನಮ್ಮ ತಮ್ಮ ಅಂದಾನು ಇನ್ನು ಕಾಯಂ ಇಲ್ಲೇ ಉಳಿತಾನ ಅಂತೇಳಿ ನೀನೂ ತಲೆಯಾಗ ಇಟ್ಕೊಳಕ್ ಹೋಗ್ಬೇಡ. ನಾ ಬಂದಿದ್ದ ವಿಷಯನ ಬೇರೆ ಐತಿ.
ಏನು ತಮ್ಮ ಏನದ?
ಏನಿಲ್ಪ, ನನಗ ಬರ್ಬೇಕಾದ ಆಸ್ತಿ ಒಳಗ ಅರ್ಧ ಭಾಗ ಕೊಟ್ಬಿಟ್ರೆ ನನ್ನ ಪಾಡಿಗೆ ನಾ ಹೋಗ್ಬಿಡ್ತೇನೆ.
ಅಲ್ಲ, ಇವ್ ಕೇಳೋ ರೀತಿದು
ಅಲ್ಲೋ ತಮ್ಮ ಏನ್ ಮಾತಾಡಕತ್ತೀನಿ, ಏನ್ ಮಾತಾಡಕತ್ತಿ? ಹಾ, ಮನಿ ಮಗ ಮನಿಗ್ ಬಂದಂತೇಳಿ ನಮಗ ಖುಷಿ ಅಂದ್ರ ಖುಷಿ ಆಗೈತಿ, ಎಲ್ಲಿಲ್ಲದಲ್ಲಿ ಖುಷಿ ಆಗೈತಿ. ನೀ ಅಂತಂದ್ರ ಬಂದ್ ಕೆಲ್ಸ ನನಗ್ ಬರ್ಬೇಕಾದ ಆಸ್ತಿ ಕೊಡ್ರಿ ಅಂತ ಕೇಳ್ತಿ ಅಂತಂದ್ರ ತಾಯಿ ಮನಸ ಅಣ್ಣನ ಮನಸ ಏನಾಗ್ಬಾರ್ದಲ್ಲಿ ಹುಚ್ಚಪ್ಪ.
ಇನ್ನೂ ಬರವ
ಅಲ್ಲ, ಬರೋದ್ ಇಷ್ಟ್ ದಿವ್ಸದ ಮ್ಯಾಲ್ ಬಂದಿರಿ, ಏನ್ ಮಾತಾಡತ್ತೀರಿ ನೀವು? ಆಸ್ತಿ ಅಂದ್ ಎಲ್ಲಿ ತಗೊಂಡ್ ಹೋಗೋದೈತಿ?
ಯವ್ವ ಯವ್ವ ನಾ ಮಾಡ ಕೇಳು, ಇವ ಸಣ್ಣ ಬುದ್ಧಿ,
ವೈನಿ ಒಂದ ನಿಮಿಷ, ಒಂದ ನಿಮಿಷ, ಒಂದ ನಿಮಿಷ, ಒಂದ ನಿಮಿಷ. ವೈನಿ, ನಿಮ್ಗೆ ಒಂದ ಮಾತು ಹೇಳ್ತಾನ, ಇದು ಅಣ್ಣ ತಮ್ಮನ ಮ್ಯಾಟರ್, ಇದ್ರಾಗ ದಯವಿಟ್ಟು ಎಂಟರ್ ಆಗಕ್ ಹೋಗ್ಬೇಡ್ರಿ.
ನೀ ಸುಮ್ಮನೆ. ಏ ಬಿಡು ಆಕಿಂಬಾಲ್ ಏನ್ ಬಿಡು, ನಾ ಏನ್ ಹೇಳತ್ತೀನಿ, ಮಗ ಮನಿಗ್ ಬಂದಾನಂತ ನಮಗ ಬಹಳ ಖುಷಿ ಆಗೈತಿ.
ಖುಷಿ.
ಆರಾಮ ಮನ್ಯಾಗ ಇರ್, ಇದ್ದ ಉಂಡ ತಿಂದ ಅಡ್ಡಾಡ ನೋಡು, ಸಾಕಟ್ಟು ಹೊಲ ಗಳಿಸಿ ಹೋಗಿದಾನ ಅಪ್ಪ. ಹಾ, ಹೊಲದ ಕಡೆ ಅಡ್ಡಾಡಿ ಬಾ. ಹಾ, ಏನೇನೈತಿ ಸ್ವಲ್ಪ ನಮ್ದು ಆಸ್ತಿ ಏನೇನ ನೋಡ್ಕೊ ಮೊದಲ, ಆಮೇಲೆ ನಿನಗೊಂದ ಒಳ್ಳೆ ಹುಡುಗಿ ತೆಗೆದ್ ಕರ ಮದ್ವಿ ಮಾಡ್ತೀವಿ, ಆರಾಮ್ ಊರಾಗ ಹುಡಿ.
ಇರ ಅಲ್ಲ,
ಅದೆಲ್ಲ ನನಗೆ ಹೇಳಕ್ ಹೋಗ್ಬೇಡ್ರಿ. ಹುಡುಗಿ ತೆಗೆದು ಮದುವೆ ಮಾಡೋದು ನಾ ಮಾಡ್ಕೋತ ನನಗೆ ಗೊತ್ತೈತಿ, ಮದುವೆ ಹೆಂಗ್ ಮಾಡ್ಕೋಬೇಕು ಅನ್ನೋದು ನನಗೆ ಗೊತ್ತೈತಿ. ನನಗೆ ಬರಬೇಕಾದ ಆಸ್ತಿ ಅಷ್ಟೇ ಕೇಳತನ. ನೀ ಹೊಲ ನೋಡು, ಮನಿ ನೋಡು, 15 ದಿವಸ ಉಳಿ, ಅದೆಲ್ಲ ನನಗೆ ಹೇಳಕ್ ಬರಕ್ ಹೋಗ್ಬೇಡ.
ಅದ್ ಈಗ ಬಂದಿದಿ, ಬಂದ್ ಕಾರ್ ಹಿಂಗ್ ಮಾತಾಡ, ಏಕ್ ನಿಮ್ಗೆ ಹಿಂಗ್ ಮಾತಾಡ, ನಮ್ಮ ಅತ್ತ ಕೆಟ್ಟ ಪೆಟ್ಟ ಹತ್ತಬಾರ್ದು. ಆ
20 ವರ್ಷ ನನ್ನ ಬಿಟ್ಟು ಉಳಿದಿದ್ರಲ್ಲ, ನನ್ನ ಆತ್ಮಕ್ಕೆ ಎಷ್ಟು ಪೆಟ್ಟು ಹತ್ತಬಾರದು.
ಅಲ್ಪ ಆಗೈತಿ, ಅದು ಏನೋ ಒಂದು ಆಕ್ಸಿಡೆಂಟ್ ಆಗಿ ಹಂಗ ಆಗೈತಿ.
20 ವರ್ಷ
ನೀನು ನಿನ್ನ ಇದ್ರಲ್ಲೇ ನೀ ಬೆಂಗಳೂರಾಗ ಉಳಿದ ಕೆಲಸ, ನೀ ಏನೋ ದೇವ್ರ ಹಣೆ ಬರ ಚಲೋ ಐತಿ, ಬಂದ ಮನಿಗ್ ಬಂದಿದಿ, ಮನ್ಯಾಗ ಆರಾಮ್ ಉಳಿ, ಇನ್ನು ಮುಂದಿನ ಜೀವನ ಆರಾಮಾಗಿ ಕಳೀನು.
ಬಂದಿನಿ. ಹಾ, ಏನ್ ನಾಳೆ ಯಾರಿಗೈತೆ ಮತ್ತೆ ಮಾತಾಡ್ರಿ ಇಲ್ಲ ನೀವೇ ಇಬ್ರು ಇದ್ದೀರಿ.
ನನ್ನ ಮಾತ್ ಕೇಳ. ಮತ್ ಈ ಆಸ್ತಿ ನಾ ಇಬ್ರಿಗೆ ಬರ್ತೈತಿ, ಯಾಕದು ಈ ತಲೆ ಕೆಡಿಸತಿ?
ನೋಡು, 20 ವರ್ಷದಿಂದ ನೀವು ನನ್ನ ಸತ್ತಾನ ಅಂತ ತಿಳ್ಕೊಂಡಿರಿ.
ಹೌದು.
ಈಗೂ ಸತ್ತಾನ ಅಂತ ತಿಳ್ಕೊಂಡ ನನಗ್ ಬರಬೇಕಾದ ಆಸ್ತಿ ನನಗ್ ಕೊಟ್ಟು ಬಿಡ್ರಿ.
ನಿಮ್ಗೆ ಯಾರ ಏನೋ ತಿಳಿಯ ಬೊದ್ದ ತುಂಬ ಕಳ್ಸ್ಯಾರ. ನಮ್ಮ ಮನಿ ಮಗ ಮನ್ಯಾಗ ಇರೋದ್ ಬಿಟ್ಟ ಆಸ್ತಿ ಕೊಡ್ರ ಆಸ ತೊಗೊಂಡ್ ಹಾಕ್ಯಾನು ಅಂತಂದ್ರ ಏನನ್ನ ಮಾತದ?
ಅಲ್ರಿ ಆಸ್ತಿ ಕೊಡ ಆಸ್ತಿ ಕೊಡ ಅನ್ನತೀರಿ.
ಏನಿಗಪ್ಪ
ವೈನಿ, ನಿಮಗ್ ಒಂದ ಮಾತು ಹೇಳಿದೆ, ನಾ ಸುಮ್ನೆ ನಡಕ ಭಾಗವಹಿಸಾಕ್ ಹೋಗ್ಬೇಡ್ರಿ.
ಹಾ ಭಾಗವಹಿಸಕ್ ಹೋಗ್ಬೇಡ್ರಿ, ನನ್ ಗಂಡ ದುಡುತ್ತಾನಲ್ಲೇ.
ಏನಿಗಪ್ಪ ನೀನು ಸುಮಾರು ಇಲ್ಲಿ ನೋಡು ತಮ್ಮ, ಇಲ್ಲಿ ನೋಡುವ, ನಾವೊಂದ ಕಡಿ ಮಾತು ಹೇಳ್ಬಿಡ್ತಾನ.
ಸುಂದರ ಮಾತಾಡಕ.
ನೋಡು ತಮ್ಮ, ಉಣ್ಕೊಂತ ತಿನ್ಕೊಂತ ನಮ್ಮ ಆಸ್ತಿ ನೋಡ್ಕೊಂತ ನಮ್ಮ ಮನ್ಯಾಗ ನಾವ್ ಹೇಳ್ದಂಗ ಕೇಳ್ಕೊಂಡಿರ್ತಾನಂತಂದ್ರ ಇಲ್ಲಿ ಇರ್. ಇಲ್ಲಪ್ಪ ನನಗ ಆಸ್ತಿನ ಬೇಕು, ಅದ ಬೇಕು, ಇದ ಬೇಕು ಅಂತಂದ್ರ ನಾವ್ ಏನು ಕೊಡುದಿಲ್ಲ, ನೀ ಏನು ಮಾಡ್ತಿ ಮಾಡ್ಕೋಬೇಕು.
ಅಂದ್ರೆ ನೀವು ನನಗ ಆಸ್ತಿ ಕೊಡುದಿಲ್ಲ,
ಏನು ಒಂದ್ ರೂಪಾಯಿ ಕೊಡುದಿಲ್ಲ, ನಾವು ಕೊಡುದಿಲ್ಲ.
ಕೊಡುದಿಲ್ಲ.
ಇಲ್ಲ ಎಲ್ಲಿ ಕೊಡ್ರಿ ಬೇಡ, ಇವಾಗ
ಆಯ್ತು,
ಎಲ್ಲಿ ಆಸೆ ತಗೊಂಡ ಆಸೆ ಕೇಳಕತ್ತಾನೆ ಅವನ ಹೆಂಗ ಏನಂದ್ರ ಅಲ್ಲ.
ಕೊಡುದಿಲ್ಲ, ನಾವು ಕೊಡುದಿಲ್ಲ. ಮತ್ತ
ಎಲ್ಲಿ ತಗೋಬೇಕನ್ನೋದು ನನಗ್ ಗೊತ್ತೈತಿ. ನನ್ನ ಆಸ್ತಿ ಎಲ್ಲಿ ತಗೋಬೇಕನ್ನೋದು ನನಗ್ ಗೊತ್ತೈತಿ. ಕೋರ್ಟ್ಗೆ ಹಾಕ್ತಾನ ಇವತ್ತನ, ಬರ್ಬೇಕಾದ ಆಸ್ತಿ ಕೋರ್ಟಿಂದನ ತಗೋತಾನ. ನನ್ನ ಕಡೆ ಎಲ್ಲಾ ಪ್ರೂಫ್ ಅದಾವ. ಈ ಮನಿ ಮಗ ಅನ್ನೋದಕ್ಕೆ ನನ್ನ ಕಡೆ ಎಲ್ಲಾ ಪ್ರೂಫ್ ಅದಾವ. ತೋರ್ಸ್ಲಿ, ತಗದ ತೋರ್ಸ್ಲಿ.
ಈಗ ತಮ್ಮ ಅದು ಹೋಲ್ ಬಿಡು. ಈಗ ನಿನಗೆ ಆಸ್ತಿ ಬೇಕು ಹೋದ್ರು ಆಸ್ತಿ ಇಲ್ಲ, ಆಸ್ತಿ ಸಲುವಾಗಿ ಸ್ವಲ್ಪ ಏನಾರ ಕೊಡ್ತಾ ಬೇಕಾದ್ರೆ ತಗೊಂಡ್ ಹೋಗು.
ಅಲ್ರಿ ನಾವೇ ಕೊಡೋನು
ಹೋಗಬೇಕ.
ಎಸ್ ಸುಮೇರ ನೀ ಗಪ್ರ, ನಿಂಗ್ ಗೊತ್ತಾಗಲ್ಲ ಸುಮೇರಲ್ಲ.
ಸುಮೀರಿ, ನೀವು ಅವಂಗೆ ಕೊಡೋದದ.
ಯಾಕೆ ಕೊಡ್ಬೇಕಂದ್ರೆ ಈ ಮನಿ ಮಗನ
ಮನಿ ಮಗ ಏನ ನೀವು ಸಡನ್ಲಿ ಬರ್ತಿ ಮತ್ ಮನಿ ಮಗ
ಏ ನೀ ಕುಂಡ್ರು,
ಕುಂಡ್ರಲ್ಲಿ ಕುಂಡ್ರಿ,
ಅಂತಿ.
ನೀ ಕುಂಡ್ರು, ನೀ ಕುಂಡ್ರಿ ಹೇಳ್ತಾನೆ.
ನೀ ಕುಂಡ್ರ ಹೇಳ್ತಾನೆ.
ಈಗ ಯವ್ವ ನಿಮ್ಮವ್ನಿಗೆ ಏ ನೀ ಗಪ್ರ.
ಕಷ್ಟಪಟ್ ದುಡತ್ತೇವಲ್ಲೇ.
ಕಷ್ಟಪಟ್ಟು ನಮ್ಮಪ್ಪ ದುಡ್ದಾನ, ನೀವಲ್ಲ.
ನಿಮ್ಮ ಅಪ್ಪ ಹೋದ್ಮೇಲೆ ನಿಮ್ಮ ಆಸ್ತಿನೂ ಹೋಗ್ತಿತ್ತು.
ಹೋಗ ಖರ್ಚಿಗೆ ಐತಲ್ಲ, ಖರ್ಚಿಗೆ ಐತಲ್ಲ, ಏನ್ರ ಹಾರ್ಗಿಡ್ಕೊಂಡು ಹೋಗಲ್ಲ, ಒಂದು 5,000 ಕೊಟ್ಬಿಡು.
ಅದ ಅಷ್ಟ ಮಾತಾಡ್ತಾನೆ ಗಪ್ರ.
ಅಟ್ಟ ಮಾತಾಡಿ.
ಈಗ ತಮ್ಮ ನಿನಗ ಆಸ್ತಿ ಗಿಸ್ತಿ ಕೊಡಂತಂದ್ರ ಅದೆಲ್ಲ ಏನ್ ಆಗೋ ಮಾತಲ್ಲ. ನೀ ಏನ್ ರೊಕ್ಕ ಹೇಳ್ತಿ ಹೇಳು, ಕೊಟ್ಬಿಡ್ತಾವ ನನಗೆ ಸುಮ್ಮ. ಯಾಕೆ ಬೇಕು ಹೇಳಿ?
ಯಾ ಆಸ್ತಿ ಗಿಸ್ತಿ ಅಂದ್ರೆ ಹೆಂಗ ಇದು? ನನಗೆ ಬರ್ಬೇಕಾದ ಆಸ್ತಿ ಕೊಟ್ಬಿಡ್ರಿ, ನಾ ನಿಮ್ಮದು ಕೇಳತ್ತಿಲ್ಲ.
ಏನಿಲ್ಲಪ್ಪ, ಬರ್ಬೇಕಾದದ್ದು ಅಂತಂದ್ರ ಬರ್ಬೇಕಾದದ್ದು ಅಂತ ಹೇಳಿ ನೀನು ಕೋರ್ಟ್ ವಾದಿ ಅಂತ ಇಟ್ಕೋ. ಮತ್ತ 2 ವರ್ಷ 3 ವರ್ಷ ಜಗ್ಗೋದು ನೀನು ವಿಚಾರ ಮಾಡ್ಕೋ. ಅವಾಗ 2-3 ವರ್ಷ ಜಗ್ಗಿ ಕ್ಯಾಸ ನೀನು ಅಟ್ಟು ಕೊಡು ಇಟ್ಟು ಕೊಡು, ಇಲ್ಲಪ್ಪ ನೀನು ಹೊಲ ಮಾಡ್ಕೊಂತ ಅಲ್ಲೇ ಇರಂತ ಏಕರ್ ಕೋರ್ಟ್ನವ್ರು ಹಿಡ್ರಿ ಏನ್ ಮಾಡ್ತಿ?
ಆತಪ್ಪ, ನಿಮ್ಮತನ ಬರ್ತಾನ.
ಹಾ
ಓಕೆ, ನಾ
ಒಂದ್ 5,000 ರೂಪಾಯಿ ಕೊಟ್ಟು ಕಳಿಸ್ಬಿಡ್ರಿ.
ಸುಮ್ಮರ
ಭಿಕ್ಷಾ ಭಿಕ್ಷಾ ಬೇಡಾಕ್ ಬಂದಿಲ್ಲ, ನಾ 5,000 ರೂಪಾಯಿ ತಗೊಳಕ.
ನೀ ಸುಮ್ಮ ಇರ್ತಿ, ಸುಮ್ಮಿರ್ನಿ ತಮ್ಮ.
ನೀ ಸುಮ್ಮನೆ ಸುಮ್ಮನೆ.
ನೀ ಹೇಳು, ಏನ್ ಏನ್ ಹೇಳು.
ಏನಿಲ್ಲ, ನಾವೊಂದು ಮಾತು ಹೇಳ್ತೇನೆ ಕೇಳಿ.
ಏ ತಡಿ, ಅವನ್ ಯಾವ ಹೇಳಿ ಸುಮ್ಮರು ಇಟ್ಟ ನೀನು ಹೇಳ.
10 ಲಕ್ಷ ರೂಪಾಯಿ ಕೊಟ್ಬಿಡ್ರಿ ನಂಗೆ.
10 ಲಕ್ಷ 10 ಲಕ್ಷ ಯಾವ ಕಡೆ ಅದಾವ?
ಏನ ಏನ್ ಕೇಳ್ತೀನಿ?
10
ನೀ ಸುಮ್ಮಿರ.
ಏ ತಡೀರಿ, ಅಲ್ಲೇ ಬಿಸ್ಲಾಗ ನಾವು ದುಡತ್ತೇವ್ 10 ಲಕ್ಷ ಅಂತ. 10 ಲಕ್ಷ ಅಂದ್ರ ಎಷ್ಟ್ ಅಂತ ಗೊತ್ತೈತಿ ನಿಮ್ಗ?
ವೈನಿ ವೈನಿ ಪದೇ ಪದೇ ನಡಕ್ ಬರಾತೇರಿ, ಬರಾಕ್ ಹೋಗ್ಬೇಡ್ರ. ಇದು ಅಣ್ಣತಮ್ಮರ ವಿಷಯ.
ಏನ್ ಮಾಡೋರದೇರಿ? ನಾ ಕಷ್ಟಪಟ್ಟು ದುಡತ್ತೇನ ಅಲ್ಲೇ ಗಂಡನ್ ಜೋಡಿ.
ನಾವು ತಾಯಿ ಮಕ್ಕಳ ವಿಷಯ ಸುಮ್ನೆ ಇರ್ರಿ, ನೀ ಗಪ್ಪ ನೀ
ಏನೀಗ ನೀ ಸುಮೇರ ಸುಮೇರ್ ನೀವು
10 ಲಕ್ಷ ಗಿಕ್ಷ ಏನಿಲ್ಲ ನೋಡ್ಪ, ಇಲ್ಲ ನಾನೇ
ಬಾಯಿ ಹಾಕಬೇಡ ಗಪ್. ಸುಮ್ಮನೆ
ಸುಮೇರ್ ಸುಮೇರ್ ನೀವು.
ಮನೆ ಬಿಟ್ಟು ಹೋಗ್ತೇನೆ.
ಈಗ ಕುಂಡ್ರ ತಮ್ಮ, ನೀ ಕುಂಡ್ರಿ.
ಅಮ್ಮ ದೊಡ್ಡ ಬಗೆಹರಿಸ್ತಾ ಸುಮ್ಮನೆ.
ಈಗ ಒಂದ್ ಕೆಲಸ ಮಾಡ್ತಮ್ಮ, ನೀ 10 ಲಕ್ಷ ನೀ 20 ಲಕ್ಷ ಕೊಡು ಅಂತಂದ್ರ ಕೋಟಿಗೆ ಹೋಗೋದಾಕತ್ನಿ.
ಹಾ
ಕೋಟಿ ಬೇಕಿ?
ಆಯ್ತು ಅಷ್ಟ ಮಾಡ್ತಾನ. ಅಲ್ಲೋ ಎಷ್ಟೈತಿದ?
ಕೋಟಿಗೆ ಹೋಗಕ್ಕೆ ನಾನು ಒಂದ್ ಮಾತು ಹೇಳ್ತಂತಮ್ಮ,
50 ಲಕ್ಷ ರೂಪಾಯಿ ಆಸ್ತಿ ಐತೆ. 50 ಲಕ್ಷ ನಾ ಕೇಳತ್ತಿದ್ದೆ ಅಷ್ಟ 10 ಲಕ್ಷ ರೂಪಾಯಿ ಬರೇ.
50 ಲಕ್ಷ ಅಲ್ಲೋ 1 ಕೋಟಿ ರೂಪಾಯಿ ಇರುವಂತ ಅದನ್ನೆಲ್ಲ ತಗೊಂಡ್ ಏನ್ ಮಾಡವ್ ನೀ? ನಾಳೆ ಕೋಟಿ ಬಾದಿ ಅಂದ್ರ 4-5 ವರ್ಷ ಓಡಾಡ್ಬೇಕು ನೀ.
ನನ್ನ ಜಮೀನ್ ಇರೋ ಮಗ ನಾ ಪಾಲ್ ಮಾಡಿ ಕೊಡುದಿಲ್ಲ.
ತಗೋತಿದಿ? ನಾವು ಪಾಲ ತಾಯಿಗೆ ಅಂತ ಕೊಡ್ತೇವೆ, ತಾಯಿ ಹೆಸರ ಮೇಲೆ ಎಲ್ಲ ಬಿಡ್ತೇವೆ.
ಹಾ
ಆತ ಈಗ ನಿಮ್ಮಂತನ ಬರ್ತಾನೆ, ಎಷ್ಟ್ ಕೊಡೋರ್ ನೀವ?
ಹಾ
ನೋಡಪ್ಪ, ನಾವು ಒಂದ್ 50,000 ಕೊಡ್ತೇವ್ ನೋಡ್ರಿ.
ಹಾ ಇಷ್ಟ 50,000 ಕೊಡ್ತೇವ, ತಗೊಂಡ್ ಹೋಗ್.
ಕಲಾಸ್. ಹಾ, ತಗೊಂಡ್ ಹೋಗಿ ಒಂದ್ 50,000 ರೂಪಾಯಿ ಕೊಡ್ತೇವೆ.
50,000 ಅದು ಎಲ್ಲ ಆಗಂಗಿಲ್ಲ. ಈಗ ಸದ್ಯಕ್ಕೆ 1 ಲಕ್ಷ ರೂಪಾಯಿ ಕೊಡ್ರಿ. ಇನ್ನೊಂದ್ 15 ದಿವ್ಸ ಬಿಟ್ಟು ಬರ್ತಾನು, ಇನ್ನೊಂದ್ 5 ಲಕ್ಷ ರೂಪಾಯಿ ಕೊಟ್ಟು ಬಿಡ್ರಿ, ಯಾವಾರ ಮುಗಿಸ್ಬಿಡ್ತಾನ. ಹೆಂಗ್ ಮಾಡವ್ರ?
ಆತು, 1 ಲಕ್ಷ ಕೊಡ್ತಾವ ತಗೋ. ಯವ್ವ, 1 ಲಕ್ಷ ತಗೊಂಡ್ರೆ ಹೊಳ್ಳಿ ನಮ್ ತಲೆ ಬರೋಲ್ಲ ನೀನು.
15 ದಿವ್ಸ ಬಿಟ್ಟು ಬರ್ತಾನ, 5 ಲಕ್ಷ ರೂಪಾಯಿ ಕೊಡ್ಬೇಕ ಅವಾಗ.
ಇವ 15 ದಿವ್ಸ ಬಿಟ್ಟು 15 ದಿವ್ಸ ಬರ್ಕೊಂಡ್ ಕೂತ್ರ ಏನ್ ಮಾಡ್ತಾನೋ?
ನೀ ಗಪ್ರ ಸುಮ್ ಕುಂಡ್ರ.
ಬಾಂಡ್ ಪೇಪರ್ ಮ್ಯಾಲ ಬರ್ದು ಕೊಡ್ತಾನೋ, ನಿಮ್ಮ ತಮ್ಮ ಅಲ್ಲ ನಾ ನಿಮ್ಮ ಮಗ ಅಲ್ಲ ಅಂತೇಳಿ ಬರ್ದು ಕೊಡ್ತಾನ.
ಆಮ್ಯಾಲ ನಮ್ದೇನಿಲ್ಲ,
ನನಗ ಈ ಆಸ್ತಿಗ ಏನೇನು ಸಂಬಂಧ ಇಲ್ಲ ಅಂತೇಳಿ ಬರ್ದು ಕೊಡ್ತಾನ.
ಬರ್ ಕೊಡ್ತಿಯಲ್ಲ
ಹಾ,
ಆಯ್ತು, 1 ಲಕ್ಷ ಕೊಡೋದು.
ಯವ್ವ, ಹೋಗ ಅಮ್ಮಾಯಿನ ಕಡ್ಲಿ ಮರಿತದಲ್ಲ, 1 ಲಕ್ಷ ತಗೊಂಬಾರೋ.
ಹಾ ಅವನ್ನ ಕೊಟ್ಟು ಬಿಡ್ಲಿ.
ಹೋಗಿ ಹೋಗ್ತಾರೋ ಹೇಳ್ತಾನ. ಸುಮೇರ ತಗೊಂಡ್ ಸುಮೇರ್
ಯಪ್ಪ, ನೀ ಹೆಂಗ್ ಕಟ್ಟಿಟ್ಟಿದ್ದಲ್ಲ ಹಂಗ
ಅದಾವು 1 ಲಕ್ಷ ಅದಾವಲ್ಲ ಇವ. ನೋಡ್ಬೆ, ನಮ್ಮ ಪ್ರೀತಿ ಪ್ರೇಮಕ್ಕಿಂತ ಇವಾಗ ರೊಕ್ಕ ಹೆಚ್ಚಾಗ್ಬಿಟ್ಟೈತಿ.
ಏನ್ ಮಾಡುತ್ತ
ಹೋಲ್ಬಿಟ್ಟು ಯಾಕೆ ಸಮ್ಮತ ತೋರು ತಮ್ಮ. ತಮ್ಮ ವಿಚಾರ ಮಾಡ್ಲಿ, ವಿಚಾರ ಮಾಡಿ. ಈ 1 ಲಕ್ಷ ರೂಪಾಯಿ ನೀ ಬೆಂಗಳೂರಾಗಿದ್ರೆ ಬೇಕಾದಷ್ಟು ಸಂಪಾದನೆ ಮಾಡ್ಬೋದು. ಆದ್ರ ತಾಯಿ, ಅಣ್ಣ, ವೈನಿ ಇವ್ರನ್ನೆಲ್ಲ ಸಂಪಾದನೆ ಮಾಡ್ಕೋಕ್ ಆಗುಲ್ಲ ತಮ್ಮ ನಿನಗ. ನನ್ನ ಮಾತು ಕೇಳ
1 ವರ್ಷ ಅಲ್ಲ, 2 ವರ್ಷ ಅಲ್ಲ, 20 ವರ್ಷ, 20 ವರ್ಷ ನಾ ಎಲ್ಲಿ ಬಿದ್ದನು ಎಲ್ಲಿ ಎದ್ದನು ಅನ್ನೋದು ನನಗ್ ಗೊತ್ತೈತಿ. 20 ವರ್ಷದಿಂದ ತಾಯಿ ಪ್ರೀತಿ ಏನು ಅನ್ನೋದು ಗೊತ್ತಿಲ್ಲ, ಅಣ್ಣನ ಪ್ರೀತಿ ಅನ್ನೋದು ಏನು ಗೊತ್ತಿಲ್ಲ. ಈಗೂ ಹಂಗ ಬದುಕ್ತಾನ.
ಇಷ್ಟು ನನ್ನ ಮನೆ ಇಷ್ಟು ವರಿಗೆ ಹಚ್ಚಾತಿ ನೋಡ. ಏಳೇ ಜನ್ಮದ ನನ್ನಂತ ತಾಯಿ ಸಿಗಬಾರ್ದು, ಇಂತ ಆಣ್ ಸಿಗಬಾರ್ದು ನಿನಗ.
ಬೇಕಾಗಿಲ್ಲ, ಬೇಕಾಗಿಲ್ಲ.
ಹಾ ಆಯ್ತಪ್ಪ ಹೋಗ್, ಪುಣ್ಯ ಹಾಕ್ಲವಪ್ಪ ನೀನು ಹೋಗ. ಅವನ ಮಗ ನನ್ನ ಮಗ ಮಾರ್ಕಾರ ಅವನ್ ಹೆಂಗ್ ಪೆಂಡಿ ತಂದಿಟ್ಟಿದ್ದ ಹಂಗ ಇಟ್ಟಿದ್ದ.
15 ದಿವಸ ಬಿಟ್ಟು ಬರ್ತಾನ, ಇನ್ 5 ಲಕ್ಷ ರೆಡಿ ಮಾಡ್ಕೊಡ್ರಿ.
ತಮ್ಮ. ತಮ್ಮ
ಮಗ ಸಕ್ಕಾನಂತೆ ಬಾಳ ಖುಷಿ ಪಟ್ಟಿದ್ವಿ ನಾವು, ಬಾಳ ಸಂತೋಷ ಆಗಿತ್ ನಮಗ. ಅವ ಈ ಪರಿ ಮಾಡಿದ ನಮಗ. ಆದ್ರ ಐತಲ್ಲ, ಆಗ ಸತ್ತಾಗಿರ್ ಚಲೋ ಆಯ್ತು. ಏನ್ ಮಾಡೋದು?
ಇರ್ಲಿ ಬಿಡ್ರಿ ಅತ್ತಿ, ಸಮಾಧಾನ ಮಾಡ್ಕೋರಿ, ನಡೀರಿ ಒಳಗ್.
ನಡಿ ನಡಿ.
ಮಂಜಣ್ಣ, ಚಿಗವ್ವ ಬರ್ರಿ, ಏನ್ ಮಾಡತ್ತೀರಿ ಒಳಗ?
ಬಾಯಪ್ಪ.
ಅಕ್ಕ ಹಂಗ್ಯಾಕ ನಿಮ್ ಮಕ್ಕ?
ಬಾರೋ ಸುಮ್ಕು.
ಏನ್ ಬಿಡಪ್ಪ, ಏನ್ ಹೇಳ.
ಅದಲ್ಲಿ ಬಿಡು. ಈಗ ಇಲ್ಲಿ ನಾ ಬರೋದ್ನ ಇದ್ರಿಗೆ ದಾಟಿ ಹೋದಲ್ಲ, ಅವ ಚಶ್ಮಾ ಹಾಕೊಂಡವ, ಇನ್ಶರ್ಟ್ ಮಾಡಿದ್ದ, ಬ್ಯಾಗ್ ಹಾಕೊಂಡಿದ್ದ, ಯಾರವ?
ಅವಂದಪ್ಪ ಕತ್ತಿ. ಅವ ನಮ್ ತಮ್ಮಾರಪ್ಪ 20 ವರ್ಷ ಹಿಂದ ಏನ
ಏನಿದ?
ಮಗ ಸತ್ತಿದ್ದಲ್ಲ.
ನಾವ್ ಸತ್ತಿದ್ದಂತ ತಿಳ್ಕೊಂಡಿದ್ವಲ್ಲ, ಸತ್ತಿಲ್ಲ ಅವ ಅದಾನು.
ಹಾ,
ಬಂದಿದ್ದೀಗ ಬಂದ್ ಕೆಲಸ ಎಲ್ಲಾ ನಮಗ್ ಬಾಳ ಖುಷಿ ಆತು. ತಾಯಿಗೆ ಮಗ್ಗ ಬಾಳ ಸಂತೋಷ ಬಿಟ್ಟಿವ್ ನಾವ್.
ಬಾಳ ಸಂತೋಷ ಪಡ್ತಿದ್ವಿ ನಾವ್, ಬಾಳ ಸಂತೋಷ ಪಟ್ಟಿದ್ವಿ.
ಆದ್ರ ಅವ್ ಬಂದಿದ್ದು ಅದಕ್ಕಲ್ಲ, ಅವಂಗ ಆಸ್ತಿ ಬೇಕಂತ. ಈ ಆಸ್ತಿ ಒಳಗ ಅರ್ಧ ಆಸ್ತಿ ಕೊಡಂತ ಇದ. ಮತ್ ನಾನ ಗುದ್ದಾಡಿ ಅವಂಗ ಆಸ್ತಿ ಒಳಗ ನೋಡಪ್ಪ ನಿನಗ ಅರ್ಧ ಕೊಡಕ್ ನಮ್ಗ ಆಗುದಿಲ್ಲ, ಒಂದ್ 50,000 ರೂಪಾಯಿ ಕೊಡ್ತಾವಂತ ಹೇಳಿ ನಾವು. ಎಲ್ಲ 1 ಲಕ್ಷ ಕೊಡಂದ. 1 ಲಕ್ಷ ರೂಪಾಯಿ ಕೊಟ್ಟು ಕೈಸಿ ನೀವು.
1 ಲಕ್ಷ
ಅಲ್ಲೋ ಸ್ವಲ್ಪ ಹೆಂಗು ಈ ಪ್ರೀತಿ ಪ್ರೇಮಕ್ಕೆ ಏನ್ ಬೆಲೆನ ಕೊಡ್ಲಿಲ್ಲ ಅವ.
ನಿಂದ್ರ ನಿಂದ್ರ ನಿಂದ್ರ, ಗಪ್ ಗಪ್ ಗಪ್ಪ.
ಆತರ ಸಲುವಾಗ ಮುಖ ಹಿಂಗಾಗಿದಾವ.
ರೊಕ್ಕ ಕೊಟ್ರಿ?
1 ಲಕ್ಷ ರೂಪಾಯಿ ಕೊಟ್ಟು ಕೈಸಿದ್ವಿ ಹೋಗಿ ಮತ್ತೆ ಏನ್ ಮಾಡು 1 ಲಕ್ಷ
ಎಟ್ಟ?
1 ಲಕ್ಷ ರೂಪಾಯಿ ಬಿಡಲಿಲ್ಲ ಯಪ್ಪ, ಕೊಟ್ಟ ಬಿಡ ಅನ್ನಕತ್ತ.
5 ಲಕ್ಷ ಕೊಡೋಣ ಆತಿದ್ದ.
ಸುಮ್ ಮಾತಾಡ್. ಏನ್ ನಿಮ್ಗೆ ಏನಾರ ಬುದ್ಧಿ ಬುಕಾಲ ಅದು ಐತಿ?
ಮತ್ ಏನ್ ಮಾಡಕ್ ಬರತ್ತಪ್ಪ ಇನ್ನು ಏನ್ ಮಾಡಕ್ ಬರತ್ತ?
ಬುದ್ಧಿ ಬುಕಾಲ ಐತಿ. 1 ಲಕ್ಷ ಕೊಟ್ ಕುಂತೀರಿ?
1 ಲಕ್ಷ ರೂಪಾಯಿ ಕೊಟ್ಟಾಗ ಹಾಕೊಂಡಿದ್ರು ಅಲ್ಲಿ ಹಾಕೇನಿ, ಇಲ್ಲಿ ಕೋರ್ಟ್ಗೆ ಹಾಕೇನ, ಸುಡುಗಾಡ ಏನೇನ್ ಹೇಳಕತ್ತ.
1 ಲಕ್ಷ
ಅಲ್ಲ, 20 ವರ್ಷದ ಹಿಂದ ನಿಮ್ ತಮ್ಮ ತಿರ್ಕೊಂಡಾಣ.
ನಾವು ಹಂಗ ತಿಳ್ಕೊಂಡಿದ್ವಿಪ್ಪ.
ದವಾಖಾನ್ಯಾಗ ಐಡೆಂಟಿಫೈ ಮಾಡಿದವ್ ನಾ ಅದೇನ ಸ್ವತಃ. ಮಹಾಜನ್ ಪೇಪರ್ ಸಹಿ ಮಾಡಿದವ್ ನಾ ಅದೇನ. ಹೆಂಗ್ ನಂಬಿರಿ ನೀವ?
ಎಲ್ಲಾ ಸ್ಟೋರಿ ಹೇಳತ್ತ ನನಗ. ಒಂದ್ ಇವ್ ನಿಮ್ಮ ಮಾಮನ್ನ ಅಂತಾನ, ನಾವ್ ಬರಣ್ಣ ತಮ್ಮ ಅಂತಾನ.
ಎಲ್ಲಾ ಮನಿ ಸ್ಟೋರಿ ಅದು ಎಲ್ಲಾ ಹೇಳಿದ್ವು.
ಸ್ಟೋರಿ ಹೇಳ್ರಿ ನಂಬಿಡುದು, ರೊಕ್ಕ ಕೊಟ್ಟು ಬಿಡುದು ಒಟ್ಟ.
ಅಲ್ಲಪ್ಪ ಎಲ್ಲಾ ಹೇಳ್ದ, ಎಲ್ಲಾ ಹೇಳ್ದ.
ನಮ್ ಹುಡುಗಿ ನನಗ ಮತ್ ಇದು ಸಬ್ಗ ಕೊಟ್ಟ ಸಂಬಂಧ ಹೇಳ್ದ.
ನನಗ್ ಒಂದ್ ಫೋನ್ ಹಚ್ಚಿ ಕರಿಯಾಕ್ ಬರ್ಲ ನಿಮ್ಗ? ಎಲ್ಲದಕ್ಕೂ ಕರಿತೀರಿ, ಇಂಥದಕ್ಕೆ ಯಾಕೆ ಕರಿಲಿಲ್ಲ?
ಅಲ್ಲಪ್ಪ ಏನಾತೀಗ
ಅಲ್ವಾ, ಅವ್ ತಿರ್ಕೊಂಡಾನು ಮಾರಾಯ. ನಾನಕ್ ನನ್ ಕಣ್ಣಾರೆ ಸ್ವತಃ ಐಡೆಂಟಿಫೈ ಮಾಡಿ ನಿಮಗ್ ಫೋನ್ ಹಚ್ಚಿ ಕರಿ ಕಳ್ಸ್ಕೊಂಡನ್ನ.
ಈಗ ನಾನ್ ದವಾಖಾನ್ಯಾಗ ಇಟ್ಟಿದ್ರು.
ತಿರ್ಕೊಂಡಾನ, ಹೆಂಗ್ ಬರ್ತಾನವ?
ಮತ್ ಅಲ್ಲಪ್ಪ ಮತ್ ಈಗ ಬಂದಾಗ ಯಾರ ಅಂತೀನಿ ನೀನು?
ಏ ಮಾರಾಯ, ನೀವ್ ಏನಾರ ಒಂದ್ ಮಾಡ್ತಿರೋ, ನನ್ ಒಂದ್ ಫೋನ್ ಹಚ್ಚಕ್ ಬರ್ಲ? ಗಪ್ಪ ಬಾಯ್ ಚೀಡ ಬಾಯ್ ಒಂದಿಟ್ಟ ಒಂದ್ ಒಂದ್ ವಿಡಿಯೋ ಬಾಯ್, ವಿಡಿಯೋ ಹಚ್ಕೊಡ್ತಾನೆ ಬಾಯ್. ಈ ವಿಡಿಯೋ ನೋಡ್ರಿ ಒಂದಿಟ್ಟ.
ಸ್ನೇಹಿತರೆ, ಈತನ ಹೆಸರು ಜಾಮೂನ್ ಜಂಗ ಅಂತ. ಈತನ ಕೆಲಸ ಏನು ಗೊತ್ತಾ? ಯಾರ್ದಾರು ಮನೆಯಿಂದ ಚಿಕ್ಕ ವಯಸ್ಸಿನಲ್ಲಿ ಮನೆ ಬಿಟ್ಟು ಹೋಗಿದ್ರೆ ಆ ಮನೆಯ ಬಗ್ಗೆ ವಿಚಾರ ಮಾಡ್ತಾನೆ. ಆ ಮನೆಯ ಆಸ್ತಿ ಎಷ್ಟಿದೆ ಏನು ಎಲ್ಲ ವಿಚಾರ ಮಾಡಿ ಆ ಮನೆಗೆ ಬಂದು ನಾನೇ ನಿಮ್ಮ ತಮ್ಮ, ನಾನೇ ನಿಮ್ಮ ಅಣ್ಣ ಅಂತ ಹೇಳ್ಕೊಂಡು ಅವರಿಗೆಲ್ಲ ಮೋಸ ಮಾಡ್ತಾನೆ. ಈತನ ಬಗ್ಗೆ ಬಹಳ ಎಚ್ಚರದಿಂದ ಇರಿ. ಈ ವಿಡಿಯೋವನ್ನ ಎಲ್ರಿಗೂ ಶೇರ್ ಮಾಡಿ.
1 ಲಕ್ಷ ರೂಪಾಯಿ ಕೊಟ್ಟು ಕುಂತಿರಲ್ಲ ಮಾರಾಯ.
1 ಲಕ್ಷ ಕಳ್ಕೊಂಡಿವಲ್ಲ.
1 ಲಕ್ಷ ರೂಪಾಯಿ ಅಪ್ಪ.
ಆ
ಮೊನ್ನೆ ನನ್ನ ಕಡ್ಲಿ ಮಾರ್ಕ ಪಟ್ಟಿ ಮಾಡ್ಕೊಂಡ್ ತಂದ್ ಇಟ್ಟಿರ್ತ
ಅಲ್ಲೋ ಮಾರಾಯ, ಆಟ ಇಟ್ಕ ಫೋನ್ ಹಚ್ಚಿ ಹೇಳ್ತೀನಿ, ನನಗ ಇಂತಾವ್ ಹೇಳಾಕ್ ಬರಲ್ಲ ನಿನಗ.
ಇರೋರಿ ಅಲ್ಲೂ ನನಗ ನೆನಪಾಗ್ಲಿಲ್ಲಪ್ಪ, ಅವ ತಮ್ಮಂತ ನಂಬಿಕೆ ಯಾರು ನಿನಗ ಫೋನ್ ಹಚ್ಬೇಕು ಅನ್ನೋದು ನನಗ ನೆನಪಾಗ್ಲಿಲ್ಲ.
ಸೆಂಟಿಮೆಂಟ್ ಎಲ್ಲ ಹೋಗೋದನು ನೀವು.
ಅಲ್ಲೋ, ಜನ ಹಿಂಗೂ ಮೋಸ ಮಾಡ್ತಾರೋ
ಯಪ್ಪ, ಬಾಳ್ ಕೆಟ್ಟ ಮೋಸ ಮಾಡತ್ತೀವಪ್ಪ ಜನ ಈಗ.
ನೋಡ, ಜನ ಹೆಂಗ್ ಮೋಸ ಮಾಡ್ತಾರ ನೋಡ.
ತಂದಿ ತಾಯಿ ಅಣ್ತಮ್ರ ಸೆಂಟಿಮೆಂಟ್ ಮ್ಯಾಗ ರೊಕ್ಕ ಹೊಡ್ಯಾತಾರ ಈಗ. ಈಗ ಮಾಡಿದ್ರ ಅದ ನಿಮ್ಗ.
ಅಲ್ಲೋ ಸುಮ್ ಹಿಂದಿಂದ ಹೊಳ್ಳಿ ಹುಡ್ಯಾರ ಬರೋಣ ಬಸ್ ಸ್ಟ್ಯಾಂಡ್ ಬಿಟ್ಟಾದು.
ಎಲ್ಲಿ ಬುದ್ಧಿ ಇಟ್ಟು ಮಾರಾಯ, ಅವ್ ತುಡುಗ್ ಮಾಡಾಕ್ ಬಂದಾವ, ಅವ್ ನಡ್ಕೊತ ಹೋಗಾನತ್ತಿದ್ದೀಯ, ಗಾಡಿ ತಗೊಂಡ್ ಬರಕ್ ಹೋಗಿರ್ತಾನ. ನಡಿ ಸಳಕಂತಾರ ಒಳಗ್ ನಡ್ರಿ.
ಹೇಳಿದೆ ನಿಮ್ಗೆ ಬಡ್ಕೊಂಡೆ.
ಯವ್ವ
ನೀ ಯಾವಲೇ? ಯಾರಪ್ಪ ನೀ?
ಯವ್ವ, ನಿನ್ನ ಮಗ ಬೇನ ಏನ? ನಾ ನಿಮ್ ತಮ್ಮ ಒಬ್ಬ ವೈನೀರಿ, ನಿಮ್ಮ ಮೈದನ್ ರೀನಾ.
No, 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 no.